Sudeep ಸರ್ ಅವರು ಹನುಮಂತುಗೆ ಬೈಯೋದು ಗ್ಯಾರಂಟಿ. ಯಾಕೆಂದ್ರೆ ಹನುಮಂತು ಆ ರೀತಿಯ ಒಂದು ಎಡವಟ್ಟು ತಪ್ಪನ್ನ ಮಾಡಿದ್ದಾರೆ. ಯಾಕೆಂದ್ರೆ ಉಸ್ತುವಾರಿ ಅಂತ ಮಾಡಿದ್ಮೇಲೆ ಧನರಾಜ್ ಅವ್ರನ್ನ ಕರೆಕ್ಟಾಗಿ ಗಮನಿಸ್ಕೋಬೇಕಲ್ವ. ಧನರಾಜ್ ಅವರು ಮೋಸ ಮಾಡಿದ್ದಾರೆ, ಟಾಸ್ಕ್ ನಲ್ಲಿ ವಿನ್ನರ್ ಆಗಿದ್ದಾರೆ. ಯಾಕೆಂದ್ರೆ ಅಲ್ಲಿ ಮಿರರ್ ಅನ್ನ ನೋಡ್ಕೊಂಡು ಅವರು ಪಜಲ್ ಅನ್ನ ಕೂಡ ಮಾಡ್ತಾರೆ, ಎದುರುಗಡೆ ಆಪೋಸಿಟ್ ಅಲ್ಲಿ ಕಾಣುತ್ತಲ್ಲ, ಅದನ್ನ ಮುಚ್ಚಿಟ್ಟಿದ್ರು. ಆದ್ರೆ ಇದೀಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ. ವಿಡಿಯೋವನ್ನು ಕೂಡ ತೋರಿಸ್ತಾರೆ ಬಿಗ್ ಬಾಸ್ ಪ್ರೂಫ್ ಸಮೇತ. ಆಗ ಧನರಾಜ್ ಅವರಿಗೆ ಒಂದು ರೀತಿಯಲ್ಲಿ ಮುಜುಗರ ಆದಂತಾಗುತ್ತೆ. ನನ್ನನ್ನು ಕೂಡ ನಾಮಿನೇಟ್ ಮಾಡಿ ಬಿಗ್ ಬಾಸ್, ನನಗೆ ಒಂದು ಗೆಲುವು ಬೇಕಾಗಿಲ್ಲ, ನಾನು ಒಂದು ಗೆಲುವನ್ನ ಸ್ವೀಕರಿಸೋದಿಲ್ಲ, ನನಗೆ ಒಂದು ತರ ಆಗ್ತಾ ಇದೆ ಈಗೆಂದು ಕಣ್ಣೀರು ಹಾಕ್ತಾರೆ. ಹನುಮಂತಗೂ ಕೂಡ ಆಶ್ಚರ್ಯವಾಗುತ್ತೆ. ಯಾಕಂದ್ರೆ ಹನುಮಂತು ಅದನ್ನ ಕರೆಕ್ಟಾಗಿ ಗಮನಿಸ್ತಿಲ್ವೋ ಏನೋ ಗೊತ್ತಿಲ್ಲ. ಬಟ್ ಈ ರೀತಿ ತಪ್ಪುಗಳು ಆಗಿದೆ, ಎಡ್ವರ್ಟ್ಗಳಾಗಿದೆ. Sudeep ಸರ್ ಖಂಡಿತವಾಗಿಯೂ ಕೂಡ ಬೈದೇ ಬೈತಾರೆ. ಯಾಕಂದ್ರೆ ಮನೆಯ ಉಸ್ತುವಾರಿಯಾಗಿದ್ರು ಹನುಮಂತು, ಆಪ್ತ ಸ್ನೇಹಿತ ಅಂತ ಏನಾದ್ರು ಅದನ್ನ ಸುಮ್ಮನೆ ಆಗ್ಬಿಟ್ರೆ, ನೋಡಿದ್ರು ನೋಡದೇ ಇರುವ ರೀತಿ ಏನಾದ್ರು ಇದ್ರ ಎಲ್ಲವನ್ನೂ ಕೂಡ ಕಾದ್ ನೋಡ್ಬೇಕಿದೆ. ನಿಮ್ಮ ಸಪೋರ್ಟ್ ಯಾರಿಗೆ, ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ? ಧನರಾಜ್ ಅವರು ಮೋಸ ಮಾಡಿ ಗೆದ್ದಿರೋದು ಅಂತ ಪ್ರೂವ್ ಆಗೋಗಿತ್ತಲ್ಲ, ಸೊ ಈಗ ನೋಡ್ಬೇಕು ಏನಾಗುತ್ತೆ ಅಂತ. Sudeep ಸರ್ ಅವರು ಏನಾದ್ರು ಬೈತಾರ ಅಥವಾ ನಾಮಿನೇಟ್ ಮಾಡ್ತಾರ, ಮನೆಯಿಂದ ಆಚೆ ಕಳಿಸ್ತಾರ ಅಂತ ನಿಜಕ್ಕೂ ಕೂಡ ಯಾರು ನಿರೀಕ್ಷೆ ಮಾಡಿರಲ್ಲ. ಇದು ತಡವಾಗಿ ಗೊತ್ತಾಗುತ್ತೆ. ಧನರಾಜ್ ಅವ್ರಿಗೆ ಗೊತ್ತಿದ್ರು ಕೂಡ ಆ ರೀತಿ ಮಾಡಬಾರ್ದು ಅಂತ ಅವ್ರು ಯಾಕೆ ಮಿರರ್ ನೋಡ್ಕೊಂಡು ಮಾಡಬೇಕು? ಹನುಮಂತು ಅಲ್ಲೇ ಇರ್ತಾರೆ ಅಂತದ್ರಲ್ಲಿ ಈ ರೀತಿ ಎಲ್ಲ ಒಂದು ಟಾಸ್ಕ್ ನಲ್ಲಿ ವಿಜಯಶಾಲಿ ಆಗಿದ್ದಾರೆ ಅಂತ ನಿಜಕ್ಕೂ ಕೂಡ ಏನ್ ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಒಟ್ಟಿನಲ್ಲಿ ಇವತ್ತು ಮತ್ತೆ ನಾಳೆ ಏನಾಗುತ್ತೆ, ಮಿಡ್ ವೀಕ್ ಎಲಿಮಿನೇಷನ್ ಯಾರು ಹೊರ ಹೋಗ್ತಾರೆ, ಧನರಾಜ್ ಅವ್ರಿಗೆ ಯಾವ ರೀತಿಯ ಬೈತಾರೆ, ಕ್ಲಾಸನ್ನು ತೆಗೆದುಕೊಳ್ತಾರೆ ಅದನ್ನು ಕೂಡ ಕಾದು ನೋಡ್ಬೇಕಿದೆ.